ಎಲ್ರಿಗೂ ನಮಸ್ಕಾರ, ನಾನು ನಯನ. ನಮ್ಮ ಸಂವಿಧಾನದಲ್ಲಿ ಕಾನೂನು ಸುವ್ಯವಸ್ಥೆಗೆ ವಿಶೇಷ ಸ್ಥಾನಮಾನವಿದೆ. ತಪ್ಪು ಮಾಡಿದವರನ್ನ ತಿದ್ದಿ ತೀಡೋದಕ್ಕೆ ಜೈಲುಗಳನ್ನ ನಿರ್ಮಾಣ ಮಾಡಲಾಗಿದೆ. ತಪ್ಪು ಯಾರು ಮಾಡಿದ್ರೂ ಕೂಡ ತಪ್ಪೆ, ಆದ್ರೆ ಶಿಕ್ಷೆ ಜೈಲಿನಲ್ಲಿ ಅವರಿಗೆ ನೀಡುವ ಸವಲತ್ತುಗಳಲ್ಲಿ ಮಾತ್ರ ಭಿನ್ನ ರೀತಿ ಇದೆ. ಎಸ್, ಜೈಲು ಅಂದಾಗ ಭಾರತದ ಮಟ್ಟಿಗೆ ಅತಿ ದೊಡ್ಡ ಕ್ಯಾಂಪಸ್ ಅನ್ನು ಹೊಂದಿರುವಂತದ್ದು, ಜೊತೆಗೆ ಅತಿ ಸುರಕ್ಷಿತ ಜೈಲು ಅಂದ್ರೆ ಅದು ತಿಹಾರ್. ಯಾರೇ ದೊಡ್ಡ ರಾಜಕಾರಣಿ ತಪ್ಪು ಮಾಡಿದ್ರೂ ಅವರನ್ನ ತಿಹಾರ್ ಜೈಲಿಗೆ ಹಾಕಲಾಗುತ್ತೆ. ಸದ್ಯ ಮದ್ಯ ನೀತಿ ಪ್ರಕರಣದಲ್ಲಿ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಂಧಿಸಲಾಗಿದೆ. ಈ ಮೂಲಕ ಇದೇ ಮೊದಲ ಬಾರಿಗೆ ಮುಖ್ಯಮಂತ್ರಿಯೊಬ್ಬರನ್ನ ತಿಹಾರ್ ಜೈಲಿಗೆ ಹಾಕಲಾಗಿದೆ. ಹಾಗಾದ್ರೆ ಮುಖ್ಯಮಂತ್ರಿಯೊಬ್ಬರನ್ನ ಜೈಲು ಹೇಗ್ ನಡೆಸ್ಕೊಳ್ಳುತ್ತೆ? ಸಾಮಾನ್ಯ ಕೈದಿಗೂ ವಿಐಪಿ ಸ್ಥಾನಮಾನದ ಕೈದಿಗೂ ನೀಡುವಂತಹ ಸೌಲಭ್ಯಗಳೇನು? ತಿಹಾರ್ ಜೈಲಿನಲ್ಲಿ ಏನೆಲ್ಲ ಸವಲತ್ತುಗಳು ಇವೆ? ಈ ಕುರಿತ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಅದು ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೈದರ ಸಮಯ. ಭಾರತ ತುರ್ತು ಪರಿಸ್ಥಿತಿಯ ದವಡೆಯಲ್ಲಿ ಸಿಲುಕಿದ ಹೊತ್ತು. ಬಾಲಿವುಡ್ನಲ್ಲಿ ಕಿಸ್ಸಾ ಕುಸೀಕಾ ಎಂಬ ಸಿನಿಮಾ ತೆರೆ ಕಾಣುವ ತವಕದಲ್ಲಿತ್ತು. ಅಂದಿನ ಅಧಿಕಾರಶಾಹಿಯನ್ನ ವ್ಯಂಗ್ಯವಾಗಿ ಚಿತ್ರಿಸಿದ್ದ ಈ ಚಿತ್ರವು ಹಲವು ಸನ್ನಿವೇಶಗಳು ಇಂದಿರಾ ಗಾಂಧಿಯವರ ಪುತ್ರ ಸಂಜಯ್ ಗಾಂಧಿ ಅವರನ್ನ ತೀವ್ರವಾಗಿ ಕೆರಳಿಸಿದ್ವು. ಆ ಕಾಲಘಟ್ಟದಲ್ಲಿ ಸಂಜಯ್ ಗಾಂಧಿ ಅತ್ಯಂತ ಪ್ರಭಾವಶಾಲಿ. ಇಂದಿರಾ ಪ್ರಧಾನಿಯಾಗಿದ್ರು ಕೂಡ ಬಹುತೇಕ ನಿರ್ಧಾರಗಳನ್ನ ಸಂಜಯ್ ಅವರೇ ತೆಗೆದುಕೊಳ್ತಾ ಇದ್ರು ಅಂತ ಜನ ಮಾತಾಡ್ಕೊಳ್ತಿದ್ರು. ಸರ್ಕಾರದ ವಿರುದ್ಧದ ಚಿತ್ರವೊಂದಕ್ಕೆ ಸೆನ್ಸಾರ್ ಮಂಡಳಿ ಒಪ್ಪಿಗೆ ನೀಡಿದ್ದನ್ನ ಸಂಜಯ್ ಸಹಿಸಿರ್ಲಿಲ್ಲ. ತಕ್ಷಣವೇ ಸಂಜಯ್ ಅಂದಿನ ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವ ವಿದ್ಯಾಚರಣ್ ಶುಕ್ಲಾಗೆ ಕಿಸ್ಸಾ ಕುರ್ಸಿಕಾ ಸಿನಿಮಾದ ಮೂಲ ಪ್ರಿಂಟ್ಗಳನ್ನ ಸೆನ್ಸಾರ್ ಕಚೇರಿಯಿಂದ ಲೋಡ್ ಮಾಡಿ ಗುರುಗಾಂವ್ನಲ್ಲಿರುವಂತಹ ಮಾರುತಿ ಕಾರ್ಖಾನೆಗೆ ಕಳಿಸುವಂತೆ ಆದೇಶಿಸಿದ್ರು. ಅಲ್ಲಿ ಸಿನಿಮಾದ ಮೂಲ ಪ್ರತಿಗಳನ್ನ ಸುಟ್ಟು ಹಾಕಲಾಯಿತು. ತುರ್ತು ಪರಿಸ್ಥಿತಿ ಬಳಿಕ ಇಂದಿರಾ ಗಾಂಧಿ ಅವರು ಅಧಿಕಾರವನ್ನ ಕಳೆದುಕೊಂಡ್ರು. ಜನತಾ ಪಕ್ಷ ಸರ್ಕಾರವನ್ನ ರಚಿಸಿತು. ಈ ಪ್ರಕರಣ ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನೇರಿ ತೀವ್ರ ವಿಚಾರಣೆ ನಡೆತು. ಚಿತ್ರದ ಮೂಲ ಪ್ರತಿಯನ್ನ ಸುಟ್ಟು ಹಾಕಲು ಆದೇಶಿಸಿದ ಸಂಜಯ್ ಗಾಂಧಿ ಅವರಿಗೆ ಜೈಲು ಶಿಕ್ಷೆ ಆಯಿತು. ಸಂಜಯ್ ತಿಹಾರ್ ಜೈಲು ಸೇರಿದ್ರು. ಅಲ್ಲಿಯ ತನಕ ಭಾರತದ ಜೈಲುಗಳು ತಪ್ಪನ್ನ ಎಸಗಿದ ಎಲ್ಲರನ್ನ ಒಂದೇ ತಕ್ಕಡಿಯಲ್ಲಿಯೇ ತೂಗ್ತಾ ಇದ್ವೆ ಹೊರತು ಯಾರಿಗೂ ವಿಶೇಷ ಸವಲತ್ತುಗಳನ್ನ ಒದಗಿಸಿದ ನಿದರ್ಶನವೇ ಇದ್ದಿರಲಿಲ್ಲ. ಆದ್ರೆ ಮೊದಲ ಬಾರಿಗೆ ವಿಐಪಿ ಕೈದಿಯಾಗಿ ಸಂಜಯ್ ಕೋರ್ಟ್ ಅನುಮತಿ ಮೇರೆಗೆ ಸಾಮಾನ್ಯ ಕೈದಿಗಿಂತ ಹೊರತಾದ ಸವಲತ್ತುಗಳನ್ನ ಪಡೆದ್ರು. ನಂತರದ ದಿನಗಳಲ್ಲಿ ಭ್ರಷ್ಟಾಚಾರದ ಕಳಂಕ ಹೊತ್ತ ರಾಜಕಾರಣಿಗಳಾದ ಸುರೇಶ್ ಕಲ್ಮಾಡಿ, ಕನಿಮೋಳಿ, ಎ ರಾಜಾ ಅಮರ್ ಸಿಂಗ್ ರಿಂದ ಹಿಡಿದು ಕ್ರಿಕೆಟಿಗ ಶ್ರೀಶಾಂತ್, ಸಂಜಯ್ ಸಿಂಗ್ ವರೆಗೂ ವಿಐಪಿ ಸವಲತ್ತುಗಳು ಲಭ್ಯವಾಗಿವೆ. ಸದ್ಯ ಇದೇ ಮೊದಲ ಬಾರಿಗೆ ಮುಖ್ಯಮಂತ್ರಿಯೊಬ್ಬರು ತಿಹಾರ್ ಜೈಲಿಗೆ ಸೇರಿದ್ದಾರೆ. ಅವರೇ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್. ದೆಹಲಿ ಅಬಕಾರಿ ನೀತಿ ಹಗರಣದ ಆರೋಪಿಯಾಗಿ ಜೈಲು ಸೇರಿರುವ ದಿಲ್ಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರನ್ನ ಜಾರಿ ನಿರ್ದೇಶನಾಲಯ ಏಪ್ರಿಲ್ ಹದಿನೈದರವರೆಗೆ ತಿಹಾರ್ ಜೈಲಿಗೆ ಕಳುಹಿಸಿದೆ.
ತಿಹಾರ್ ಜೈಲಿನಲ್ಲಿ ಕೇಜ್ರಿವಾಲ್ ಈಗ ಉನ್ನತ ಮಟ್ಟದ ಕೈದಿಯಾಗಿದ್ದು ವಿಐಪಿ ಸವಲತ್ತುಗಳನ್ನು ಒದಗಿಸಲಾಗ್ತಿದೆ. ಕೇಜ್ರಿವಾಲ್ಗೆ ಡಯಾಬಿಟಿಸ್ ಇದ್ದು ಸಕ್ಕರೆ ರಹಿತ ಚಹಾ, ಬಿಸ್ಕತ್ತು, ಮನೆಯಿಂದ ಊಟ, ಟೇಬಲ್, ಕುರ್ಚಿ, ಮೂರು ಕೃತಿಗಳು, ಬಾಟಲಿ ನೀರುಗಳನ್ನು ಒದಗಿಸಲಾಗಿದೆ. ಇನ್ನು ಒಬ್ಬ ಮುಖ್ಯಮಂತ್ರಿಗೆ ಯಾವೆಲ್ಲ ಸವಲತ್ತುಗಳು ಜೈಲಿನಲ್ಲಿ ಸಿಗುತ್ತೆ ಅನ್ನೋದಕ್ಕೆ ಕಾರಾಗೃಹ ಇಲಾಖೆ ನಿವೃತ್ತ ಡಿಜಿಪಿ ಎಸ್ ಟಿ ರಮೇಶ್ ಅವರು ಹೇಳೋ ಪ್ರಕಾರ ವಿಐಪಿ ಕೈದಿ ಅನ್ನೋದು ಯಾವುದೇ ಪರಿಭಾಷೆಯಲ್ಲಿ ಉಲ್ಲೇಖ ಇಲ್ಲ. ಅವರಿಗೆ ಸಿಗುವ ಸವಲತ್ತುಗಳನ್ನು ನೋಡಿ ವ್ಯಾಖ್ಯಾನಿಸುವ ರೂಢಿ ಇದೆ. ಜೈಲಿಗೆ ಬಂದ ಪ್ರತಿಯೊಬ್ಬರನ್ನು ಕೂಡ ಸಾಮಾನ್ಯ ಕೈದಿ ಅಂತಲೇ ಪರಿಗಣಿಸಲಾಗುತ್ತೆ. ಇನ್ನು ದಿಲ್ಲಿ ಮುಖ್ಯಮಂತ್ರಿ ಅವರಿಗೂ ಕೂಡ ತಿಹಾರ್ ಜೈಲಿನ ನಿಯಮಾವಳಿಗಳೇ ಅನ್ವಯವಾಗಲಿದೆ ಅಂತ ಹೇಳಿದ್ದಾರೆ. ಇನ್ನು ಮುಖ್ಯಮಂತ್ರಿ ಅನ್ನೋ ಕಾರಣಕ್ಕೆ ಜೈಲಿನ ಅಧಿಕಾರಿಗಳು ಹೆಚ್ಚಿನ ಭದ್ರತೆ ಕಾಳಜಿಯನ್ನ ವಹಿಸೋದು ಸಹಜವಾಗಿರುತ್ತೆ. ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ಸಿಬ್ಬಂದಿ ಕಾಯ್ತಾ ಇರ್ತಾರೆ. ಇನ್ನು ಸಿಸಿಟಿವಿ ನಿಗಾ ವಹಿಸೋದು ಕಡ್ಡಾಯ. ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ವಹಿಸ್ತಾರೆ. ಇನ್ನು ಮುಖ್ಯಮಂತ್ರಿ ಅಥವಾ ಸಾಮಾನ್ಯ ಪ್ರಜೆ ಯಾರೇ ಆಗಿದ್ರೂ ಅವರಿಗೆ ಜೈಲಿನಲ್ಲಿ ಕೆಲವೊಂದು ಹಕ್ಕುಗಳು ಸಹಜವಾಗಿಯೇ ಇರುತ್ತೆ. ಉದಾಹರಣೆಗೆ ವಕೀಲರು, ಕುಟುಂಬಸ್ಥರು, ಸ್ನೇಹಿತರು ಅಥವಾ ಸಂಪುಟದ ಮಂತ್ರಿಗಳನ್ನ ಸಂದರ್ಶಕರಾಗಿ ಭೇಟಿ ಮಾಡಬಹುದು, ಅವ್ರ ಜೊತೆ ಚರ್ಚೆ ಮಾಡಬಹುದು. ಆದ್ರೆ ಜೈಲು ಅಧೀಕ್ಷಕರ ಒಪ್ಪಿಗೆ ವಿಧಿಸಿರುವಂತ ನಿಯಮಗಳ ಅನ್ವಯವೇ ಈ ಪ್ರಕ್ರಿಯೆಗಳು ನಡೆಯುತ್ತೆ. ಜೈಲಿನಲ್ಲಿ ಕೈದಿಗಳಿಗೆ ದೂರವಾಣಿ ಸೌಲಭ್ಯ ಬಳಸುವ ಅವಕಾಶ ಇದ್ರೆ ಅದನ್ನ ಸಿಎಂ ಕೇಜ್ರಿವಾಲ್ ಬಳಸುವ ಅವಕಾಶ ಇರಲಿದೆ. ಸದ್ಯ ಅರವಿಂದ್ ಕೇಜ್ರಿವಾಲ್ ಅವರು ವಿಡಿಯೋ ಕಾನ್ಫರೆನ್ಸ್ ನಡೆಸೋದಕ್ಕೆ ಅವಕಾಶವನ್ನ ಕೇಳಿದ್ದಾರೆ. ಸಿಎಂ ಕೇಜ್ರಿವಾಲ್ ಅವರನ್ನ ಭೇಟಿ ಮಾಡುವ ಸಂದರ್ಶಕರು ಸಮಯ ನಿಗದಿಯನ್ನ ಜೈಲು ಅಧಿಕಾರಿಗಳೇ ನಿರ್ಧರಿಸ್ತಾರೆ. ಆ ಸಂದರ್ಶಕರು ಆ ಸಮಯದ ಒಳಗಡೆನೆ ಭೇಟಿ ಮಾಡಬೇಕಾಗುತ್ತೆ. ಇನ್ನು ಅರವಿಂದ್ ಕೇಜ್ರಿವಾಲ್ ಮಾತ್ರ ಅಲ್ಲ, ಇನ್ನು ಹಲವಾರು ಮಂತ್ರಿಗಳು, ಉದ್ಯಮಿಗಳು ತಿಹಾರ್ ಜೈಲುವಾಸ ಅನುಭವಿಸಿದ್ದಾರೆ. ಅದರಲ್ಲಿ ಒಬ್ರು ಸುಬ್ರತಾ ರಾಯ್. ಸಹಾರಾ ಇಂಡಿಯಾ ಪರಿವಾರದ ಸಂಸ್ಥಾಪಕ ಸುಬ್ರತ್ ರಾಯ್ ಮೊದಲ ಐವತ್ತೇಳು ದಿನಗಳು ಜೈಲಿನಲ್ಲಿ ಕಳೆದಾಗ ಮೂವತ್ತೊಂದು ಲಕ್ಷ ರೂಪಾಯಿ ವೆಚ್ಚವಾಗಿತ್ತು. ಅಂದ್ರೆ ದಿನಕ್ಕೆ ಸುಮಾರು ಐವತ್ನಾಲ್ಕು ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇದ್ರು. ಈ ಶುಲ್ಕವು ಯಾವುದೇ ಐಷಾರಾಮಿ ಹೋಟೆಲ್ ಅಥವಾ ರೆಸಾರ್ಟ್ಗಿಂತ ಕಡಿಮೆ ಇರಲಿಲ್ಲ. ಬಿಸ್ನೆಸ್ ಸ್ಟ್ಯಾಂಡರ್ಡ್ ವರದಿ ಪ್ರಕಾರ ಸುಪ್ರೀಂ ಕೋರ್ಟ್ನ ಅನುಮೋದನೆ ಮೇರೆಗೆ ಪ್ರತ್ಯೇಕ western toilet, mobile phone, wifi ಮತ್ತು ವಿಡಿಯೋ ಕಾನ್ಫರೆನ್ಸ್ ಮುಂತಾದ ಸೌಲಭ್ಯವನ್ನ ಪಡೆದಿದ್ರು. ಉದ್ಯಮಿಯಾಗಿದ್ದ ಕಾರಣ ಈ ಸೌಲಭ್ಯ ಬಳಸಿ ಸುಬ್ರತಾ ರಾಯ್ ತಮ್ಮ ಆಸ್ತಿ ವ್ಯವಹಾರದಲ್ಲೂ ಕೂಡ ತೊಡಗಿದ್ರು. ಇನ್ನು ಎಐಎಡಿಎಂಕೆ ಮಾಜಿ ನಾಯಕಿ ವಿ ಕೆ ಶಶಿಕಲಾ ಬೆಂಗಳೂರು ಸೆಂಟ್ರಲ್ ಜೈಲಿನಲ್ಲಿ ಇದ್ದಾಗ ಇತರ ಎಲ್ಲಾ ಸೌಲಭ್ಯಗಳ ಜೊತೆಗೆ ಪ್ರತ್ಯೇಕ ಕಿಚನ್ ಅನ್ನು ಕೂಡ ಪಡೆದಿದ್ರು. ಮನೆಯ ಬಟ್ಟೆಗಳನ್ನ ಧರಿಸಬಹುದಾಗಿತ್ತು. ಪ್ರತ್ಯೇಕ ಮೀಟಿಂಗ್ ರೂಮ್ ಸೌಲಭ್ಯವನ್ನ ಕೂಡ ಪಡೆದಿದ್ರು. ಈ ಎಲ್ಲಾ ಸೌಲಭ್ಯಗಳಿಗಾಗಿ ಸುಮಾರು ಎರಡು ಕೋಟಿ ರೂಪಾಯಿಗೂ ಹೆಚ್ಚು ಪಾವತಿ ಮಾಡಿದ್ರು ಅಂತ ಹೇಳಲಾಗಿದೆ. ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ತಿಹಾರ್ ಜೈಲಿನಲ್ಲಿದ್ರು. ಕರ್ನಾಟಕದಿಂದ ತಿಹಾರ್ ಜೈಲಿಗೆ ಹೋದ ಮೊದಲ ರಾಜಕಾರಣಿ ಡಿಕೆಶಿ ಅವರು ಕೂಡ ವಿಐಪಿ ಸವಲತ್ತುಗಳನ್ನ ಪಡೆದಿದ್ರು. ಹಾಗಾದ್ರೆ ತಿಹಾರ್ ಜೈಲು ಹೇಗಿದೆ ಅನ್ನುವಂಥ ಕುತೂಹಲ ನಮ್ಮೆಲ್ಲರಲ್ಲೂ ಕೂಡ ಇದೆ. ಅಷ್ಟಕ್ಕೂ ತಿಹಾರ್ ಜೈಲು ನಾನೂರು ಎಕರೆ ವಿಸ್ತೀರ್ಣ ಹೊಂದಿದೆ.
ಹತ್ತು ಸಾವಿರಕ್ಕೂ ಹೆಚ್ಚಿನ ಕೈದಿಗಳನ್ನ ಹೊಂದುವಂತ ಸಾಮರ್ಥ್ಯ ಇದೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕೈದಿಗಳಿದ್ದಾರೆ. ಹನ್ನೊಂದು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ವಿಚಾರಣಾಧೀನ ಕೈದಿಗಳಿದ್ದಾರೆ. ಎರಡು ಸಾವಿರಕ್ಕೂ ಹೆಚ್ಚು ಭದ್ರತಾ ಸಿಬ್ಬಂದಿಗಳಿದ್ದಾರೆ. ಏಳುವರೆ ಸಾವಿರ ಸಿಸಿಟಿವಿ ಕ್ಯಾಮೆರಾಗಳು ಇವೆ. ಇನ್ನು ಇಪ್ಪತ್ತು ಎಐ ಕ್ಯಾಮೆರಾಗಳು ಮುಖ ಗುರುತಿಗೆ ಅಳವಡಿಕೆ ಮಾಡಲಾಗಿದೆ. ಇನ್ನು ತಿಹಾರ್ ಒಳಭಾಗದಲ್ಲಿ ಮೂರು ರೀತಿಯ ವ್ಯವಸ್ಥೆಯನ್ನ ಮಾಡಲಾಗಿದೆ. ಒಂದು ಬ್ಯಾರಕ್, ಇನ್ನೊಂದು ಸೆಲ್ ಹಾಗೂ ಇನ್ನೊಂದು ಸಿಂಗಲ್ ರೂಮ್ ಅನ್ನುವಂಥದ್ದು. ಬ್ಯಾರಕ್ನಲ್ಲಿ ಇಪ್ಪತ್ತಕ್ಕೂ ಅಥವಾ ಅದಕ್ಕಿಂತ ಹೆಚ್ಚಿನ ಕೈದಿಗಳು ಇರ್ತಾರೆ. ಇಲ್ಲಿ ಸಣ್ಣ ಪುಟ್ಟ ಅಪರಾಧಿಗಳೇ ಜಾಸ್ತಿ ಇರ್ತಾರೆ. ಇನ್ನು ಸೆಲ್ನಲ್ಲಿ ಐದು ಜನ ಕೈದಿಗಳು ಸರಿಯಾಗಿ ಇಡಲಾಗುತ್ತೆ. ಇಲ್ಲಿ ಆರೋಗ್ಯ ಸಮಸ್ಯೆ ಮತ್ತು ಹೆಚ್ಚು ಅಪಾಯದ ಕೈದಿಗಳು ಇರ್ತಾರೆ. ಇನ್ನು ಸಿಂಗಲ್ ರೂಮ್ ಕೊಠಡಿಗಳು ನ್ಯಾಯಾಲಯ ಅಥವಾ ಜೈಲು ಡಿಐಜಿ ಆದೇಶದ ಮೇರೆಗೆ ಲಭ್ಯವಿರುತ್ತೆ. ಹೈ ಪ್ರೊಫೈಲ್ ಕೈದಿಗಳಿಗೆ ಇದನ್ನ ನೀಡಲಾಗುತ್ತೆ. ಅಂದ್ರೆ ವಿಐಪಿ ಕೊಠಡಿಗಳು ಅಂತ ಏನ್ ನಾವು ಕರಿತೀವಿ ಅದೇ ಇದು. ಇನ್ನು ತಿಹಾರ್ ಜೈಲಿನ ಒಳಗೆ ಕೈದಿಗಳು ಹಣ ಪಾವತಿಸಿ ಜೈಲಿನಿಂದ ಕೂಪನ್ ಅಥವಾ ಸ್ಮಾರ್ಟ್ ಕಾರ್ಡ್ಗಳನ್ನ ಪಡೆದುಕೊಳ್ಳಬಹುದು. ಇದರಲ್ಲಿ ಒಂದು ತಿಂಗಳಲ್ಲಿ ಆರು ಸಾವಿರದವರೆಗೆ ರೀಚಾರ್ಜ್ ಮಾಡಬಹುದು. ಈ ಮೂಲಕ ಜೈಲಿನಲ್ಲಿ ಕ್ಯಾಂಟೀನ್ ಜೊತೆಗೆ ಕೆಲವೊಂದು ಸೌಲಭ್ಯಗಳನ್ನ ಪಡೆದುಕೊಳ್ಳಬಹುದು. ಇನ್ನು ಕೈದಿಗಳು ಬಯಸಿದ್ರೆ ಅಗರಬತ್ತಿ, ಬೇಕರಿ ಮತ್ತು ಶಾಲು ಇತ್ಯಾದಿಗಳನ್ನ ಉತ್ಪಾದನೆ ಮಾಡೋದನ್ನು ಕೂಡ ಕಲಿಬಹುದು. ಇಲ್ಲಿ ಸಣ್ಣ ಕಾರ್ಖಾನೆಗಳು ಇರುತ್ತೆ. ದಿನಕ್ಕೆ ತೊಂಬತ್ತೊಂಬತ್ತು ರೂಪಾಯಿ ಕೂಲಿ ಕೊಡ್ತಾರೆ. ಹಾಗಾಗಿ ಮನ್ಸಿದ್ದವರು ಕೆಲಸ ಮಾಡ್ಬೋದು. ಆದ್ರೆ ಕೆಲಸ ಮಾಡೋದಕ್ಕೆ ಒತ್ತಾಯ ಮಾಡೋ ಹಾಗಿಲ್ಲ. ಇನ್ನು ಜೈಲಿನಲ್ಲಿ ದೂರ ಶಿಕ್ಷಣದ ಮೂಲಕ ಪದವಿ ಕೂಡ ಪಡಿಬಹುದು. ಓದೋದಕ್ಕೆ ಗ್ರಂಥಾಲಯ ವ್ಯವಸ್ಥೆ ಕೂಡ ಇದೆ. ಇದು ತಿಹಾರ್ ಜೈಲಿನ ಒಂದು ನೋಟ. ರಾಜಕಾರಣಿ, ಬಿಸ್ನೆಸ್ ಮ್ಯಾನ್, ಸ್ವಾಮೀಜಿಗಳು ಕೂಡ ತಿಹಾರ್ ಜೈಲಿನ ರುಚಿಯನ್ನ ನೋಡಿದ್ದಾರೆ. ನಮ್ಮ ಕರ್ನಾಟಕದ ರಾಜಕಾರಣಿಗಳು ಕೂಡ ತಿಹಾರ್ ಜೈಲಿಗೆ ಹೋಗಿ ಬಂದಿದ್ದಾರೆ. ಜೈಲಿನ ಇತಿಹಾಸ ದೊಡ್ಡದಾಗುತ್ತಲೇ ಇದೆ. ಮುಂದೆ ಇಲ್ಲಿ ಯಾರು ಅತಿಥಿಯಾಗಿ ಹೋಗ್ತಾರೆ ಏನೋ ಆ ಭಗವಂತನೇ ಬಲ್ಲ.